ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ನಮ್ಮ ಸಾಧಕರ ಸನ್ನಿಧಿ ಸರಣಿಯಲ್ಲಿ ಜಿ ವಿ ಅಯ್ಯರ್ ಅವರನ್ನು ಕುರಿತ ಸಂಚಿಕೆ ಮುಂದುವರಿತಾ ಇದೆ. ಹೊಸ ಅಲೆಯ ಚಿತ್ರಗಳ ಸರಣಿ ಕನ್ನಡದಲ್ಲಿ ಆರಂಭವಾದ ಮೇಲೆ ಜಿ ವಿ ಅಯ್ಯರ್ ಅವರು ಹಂಸಗೀತೆ ಚಿತ್ರದೊಂದಿಗೆ ಆ ಒಂದು ಪ್ರವಾಹದಲ್ಲಿ ಕೂಡ ಈಜುವ ಸಾಹಸವನ್ನು ಮಾಡಿ ಗೆಲ್ತಾರೆ. ಆ ಚಿತ್ರ ಆ ವರ್ಷದ ಶ್ರೇಷ್ಠ ಕನ್ನಡ ಚಿತ್ರ ಎನ್ನುವ ರಾಷ್ಟ್ರ ಪ್ರಶಸ್ತಿಯನ್ನು ಗಳಿಸುತ್ತೆ. ಅದರ ಗಾಯನಕ್ಕಾಗಿ ಡಾಕ್ಟರ್ ಎಂ ಬಾಲಮುರಳಿ ಕೃಷ್ಣ ಅವರಿಗೂ ಕೂಡ ಶ್ರೇಷ್ಠ ಗಾಯಕ ಪ್ರಶಸ್ತಿ ಲಭ್ಯವಾಗುತ್ತೆ. ಆದರೆ ಆ ವರ್ಷದ ರಾಷ್ಟ್ರೀಯ ಶ್ರೇಷ್ಠ ಚಿತ್ರ ಎನ್ನುವ ಪ್ರಶಸ್ತಿ ದಕ್ಕಿದ್ದು ಕನ್ನಡದ ಮತ್ತೊಂದು ಮಹತ್ವದ ಚಿತ್ರ ಚೋಮನದುಡಿಗೆ. ಅಂದರೆ ಜಿ ವಿ ಅಯ್ಯರ್ ಅವರಿಗೆ ತಮ್ಮ ಚಿತ್ರಕ್ಕೆ ಒಂದು ರಾಷ್ಟ್ರ ಪ್ರಶಸ್ತಿಯನ್ನು ಗಳಿಸಬೇಕು ಅನ್ನುವಂಥ ಆಸೆ ಇತ್ತು. ಹಾಗೆ ಆಸೆ ಇಟ್ಕೊಳ್ಳೋದು ತಪ್ಪಲ್ಲ, ಯಾಕೆಂದರೆ ಜಿ ವಿ ಅಯ್ಯರ್ ಅವರಲ್ಲಿ ಅಂಥದ್ದೊಂದು ಪ್ರತಿಭೆ ಇತ್ತು. ಅದನ್ನು ಅವರು ದಶಕಗಳ ಕಾಲ ತೋರ್ಪಡಿಸಿದರು. ಹಾಗಾಗಿ ಅಂಥದ್ದೊಂದು ಆಸೆಯೊಂದಿಗೆ ಅವರು ಮುಂದೆ ಕೈ ಹಾಕಿದ್ದು ಆದಿಶಂಕರಾಚಾರ್ಯ ಚಿತ್ರಕ್ಕೆ. ಅಯ್ಯರ್ ಅವರಿಗೆ ಬಾಲ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಸಂಸ್ಕೃತದ ಪರಿಚಯ ಇತ್ತು. ಇನ್ನು ಕನ್ನಡ ಸಾಹಿತ್ಯ, ಇತಿಹಾಸ, ಪುರಾಣ ಇವುಗಳ ಬಗ್ಗೆ ಸಾಕಷ್ಟು ಅಧ್ಯಯನ ಮಾಡಿದರು. ಆದರೆ ಆದಿಶಂಕರಾಚಾರ್ಯರ ಬಗ್ಗೆ ಸಿನಿಮಾ ತೆಗೆಯುವಷ್ಟು ಸಂಸ್ಕೃತ ಜ್ಞಾನವಾಗಲಿ ಅಥವಾ ದ್ವೈತ, ಅದ್ವೈತ, ವಿಶಿಷ್ಟಾದ್ವೈತ ಪರಂಪರೆಗಳ ಒಂದು ಪರಿಚಯವಾಗಲಿ ಅವರಿಗೆ ಇರಲಿಲ್ಲ. ಈ ಸಿನಿಮಾ ಮಾಡುವ ಮುನ್ನ ಅವರು ಬನ್ನಂಜೆ ಗೋವಿಂದಾಚಾರ್ಯರು ಹಾಗೂ ವಿದ್ವಾನ್ ರಂಗನಾಥ ಶರ್ಮಾ ಇವರಲ್ಲಿ ಸಂಸ್ಕೃತವನ್ನು ಕಲಿತಾರೆ. ಜೊತೆಗೆ ದ್ವೈತ, ಅದ್ವೈತ, ವಿಶಿಷ್ಟಾದ್ವೈತ ಪಂಥಗಳ ಬಗ್ಗೆ ಕೂಡ ಸಾಕಷ್ಟು ಆಳವಾದ ಅಧ್ಯಯನವನ್ನು ಮಾಡಿ ಚಿತ್ರಕಥೆಯನ್ನು ಸಿದ್ಧ ಮಾಡಿಕೊಂಡು ಆ ಚಿತ್ರದ ನಿರ್ಮಾಣಕ್ಕೆ ಸಾಲವನ್ನು ಪಡೆಯುವ ಸಲುವಾಗಿ ಎನ್ ಎಫ್ ಡಿ ಸಿಯ ಬಾಗಿಲನ್ನು ತಟ್ತಾರೆ. ನ್ಯಾಷನಲ್ ಫಿಲಮ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಅಲ್ಲಿ ಆದಿಶಂಕರಾಚಾರ್ಯ ಚಿತ್ರದ ಒಂದು ಸ್ಕ್ರಿಪ್ಟನ್ನು ಕೊಡ್ತಾರೆ, ಅದಕ್ಕಾಗಿ ಸಾಲವನ್ನು ಕೇಳ್ತಾರೆ. ಆಗ ಎನ್ ಎಫ್ ಡಿ ಸಿಯ ಆಡಳಿತ ವರ್ಗದವರು ಈ ಚಿತ್ರವನ್ನು ನೀವೇ ನಿರ್ದೇಶನ ಮಾಡಿ, ಎಲ್ಲ ಹೊಣೆಯೂ ನಿಮ್ಮದೇ, ಆದರೆ ಈ ಚಿತ್ರಕ್ಕೆ ಬಂಡವಾಳವನ್ನು ನಾವೇ ಹೂಡ್ತೀವಿ, ನೀವು ನಿ ಸಾಲ ತಗೊಂಡು ನಿರ್ಮಾಪಕರಾಗೋದು ಬೇಡ ಅಂತ ಹೇಳ್ತಾರೆ. ಅಷ್ಟರ ಮಟ್ಟಿಗೆ ಅಯ್ಯರ್ ಅವರಿಗೆ ಒಂದು ಆರ್ಥಿಕ ಹೊರೆ ಕೂಡ ತಪ್ಪುತ್ತೆ. ಆದರೆ ಶ್ರದ್ಧೆಯಿಂದ ಆ ಚಿತ್ರವನ್ನು ಮಾಡ್ತಾರೆ, ಒಂದು ವಿಶಿಷ್ಟವಾದ ಚಿತ್ರವನ್ನಾಗಿ ತೆರೆಯ ಮೇಲೆ ತರ್ತಾರೆ. ಆ ಚಿತ್ರಕ್ಕೆ ಸ್ವರ್ಣಕಮಲ ಪ್ರಶಸ್ತಿಯನ್ನು ಪಡೆಯುವ ಮೂಲಕ ತಮ್ಮ ಆಸೆಯನ್ನು ಪೂರೈಸಿಕೊಳ್ತಾರೆ. ಶಂಕರಾಚಾರ್ಯ ಚಿತ್ರವನ್ನು ಪ್ರಾರಂಭ ಮಾಡುವಾಗ ಅದರ ಸಂಗೀತ ನಿರ್ದೇಶನಕ್ಕೆ ಡಾಕ್ಟರ್ ಎಂ ಬಾಲಮುರಳಿ ಕೃಷ್ಣ ಅವರೇ ಬೇಕು ಅಂತ ಅಯ್ಯರ್ ಅವರಿಗೆ ಅನಿಸುತ್ತೆ. ಆದರೆ ಹಂಸಗೀತೆ ಚಿತ್ರದ ಸಂದರ್ಭದಲ್ಲಿ ಅವರಿಗೂ ಬಾಲಮುರಳಿ ಕೃಷ್ಣ ಅವರಿಗೂ ಒಂದಿಷ್ಟು ಆರ್ಥಿಕ ವೈಮನಸ್ಸು ಉಂಟಾಗಿತ್ತು. ಹಾಗಾಗಿ ಹೇಗೆ ಹೋಗಿ ಬಾಲಮುರಳಿ ಅವರನ್ನು ಕೇಳೋದು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಆಗ ಮದ್ರಾಸಿನಲ್ಲಿದ್ದಂಥ ಕನ್ನಡದ ಒಬ್ಬ ಹಿರಿಯ ಪತ್ರಕರ್ತರು ಪಿ ಜಿ ಶ್ರೀನಿವಾಸ ಮೂರ್ತಿಯವರು, ಅವರನ್ನು ಜೊತೆಗೆ ಕರ್ಕೊಂಡು ಬಾರಯ್ಯ ಹೋಗೋಣ ಅಂತ ಬಾಲಮುರಳಿಯವರ ಮನೆಗೆ ಹೋಗ್ತಾರೆ. ಹೋಗೋಕ್ಕೆ ಮುಂಚೆ ಬಾಲಮುರಳಿಯವರ ಒಂದು ಬಲಹೀನತೆಯನ್ನು ಮನಗಂಡು ಬ್ಯಾಗ್ನಲ್ಲಿ ಏನು ಬೇಕೋ ಆ ಸಾಮಗ್ರಿಯನ್ನು ಇಟ್ಕೊಂಡೇ ಹೋಗಿರ್ತಾರೆ. ಇದೆಲ್ಲವನ್ನು ಪಿ ಜಿ ಶ್ರೀನಿವಾಸ ಮೂರ್ತಿಯವರೇ ದಾಖಲಿಸಿದ್ದಾರೆ. ಬಾಲಮುರಳಿ ಕೃಷ್ಣ ಅವರು ಕನ್ನಡದಲ್ಲಿ ಪುರಂದರದಾಸರು ರಚಿಸಿರುವಂಥ ಅನೇಕ ಕೀರ್ತನೆಗಳನ್ನು ತೆಲುಗಿಗೆ ಅನುವಾದ ಮಾಡಿದ್ದಾರೆ. ಅದಕ್ಕೆ ರಾಗ ಸಂಯೋಜನೆಯನ್ನು ಕೂಡ ಮಾಡಿದ್ದಾರೆ. ಈ ವಿಚಾರವನ್ನು ಇಟ್ಕೊಂಡು ಅಯ್ಯರವರು ಹೋದ ತಕ್ಷಣ ಬಾಲಮುರಳಿಯವರ ಜೊತೆಯಲ್ಲಿ ಇದರ ಬಗ್ಗೆ ಚರ್ಚೆ ಮಾಡೋದಕ್ಕೆ ಆರಂಭ ಮಾಡ್ತಾರೆ. ಯಾವಾಗ ಬಾಲಮುರಳಿ ಕೃಷ್ಣ ಅವರಿಗೆ ಇಷ್ಟವಾಗಿದ್ದಂಥ ಒಂದು ವಿಚಾರವನ್ನು ಅಯ್ಯರವರು ಮಾತಾಡೋದಕ್ಕೆ ಪ್ರಾರಂಭ ಮಾಡಿದ್ರೋ ನಿಧಾನವಾಗಿ ಅವರ ಸಿಟ್ಟು ಕರಗ್ತಾ ಬರುತ್ತೆ, ಆ ವೈಮನಸ್ಸು ಕರಗಿ ಹೋಗುತ್ತೆ. ಕೊನೆಗೆ ಬಾಲಮುರಳಿ ಕೃಷ್ಣ ಅವರು ಅಯ್ಯರ್ ಅವರ ಆದಿಶಂಕರಾಚಾರ್ಯ ಚಿತ್ರಕ್ಕೆ ಸಂಗೀತ ನಿರ್ದೇಶನ ಮಾಡೋದಕ್ಕೆ ಒಪ್ಕೋತಾರೆ. ನೋಡಿ, ಹೀಗೆ ತಮ್ಮ ನಡುವಿನ ಒಂದು ವಿವಾದವನ್ನು ಬಗೆಹರಿಸಿಕೊಂಡು ಇಬ್ಬರೂ ಒಂದಾಗಿದ್ದರಿಂದ ಖಂಡಿತವಾಗಿಯೂ ಇಬ್ಬರಿಗೂ ಲಾಭ ಆಯಿತು. ಯಾಕೆಂದರೆ ಆದಿಶಂಕರಾಚಾರ್ಯ ಚಿತ್ರ ಅದ್ಭುತವಾಗಿ ಮೂಡಿಬಂದು ಅಯ್ಯರ್ ಅವರಿಗೆ ರಾಷ್ಟ್ರ ಪ್ರಶಸ್ತಿ ಆ ಚಿತ್ರಕ್ಕಾಗಿ ಲಭ್ಯವಾಯಿತು. ಬಾಲಮುರಳಿ ಕೃಷ್ಣ ಅವರಿಗೆ ನಂತರ ಅಯ್ಯರ್ ಅವರು ನಿರ್ಮಾಣ ಮಾಡಿದಂಥ ಮಧ್ವಾಚಾರ್ಯ ಚಿತ್ರ, ಆ ಚಿತ್ರವನ್ನು ಕನ್ನಡದಲ್ಲಿ ಮಾಡ್ತಾರೆ. ಆ ಚಿತ್ರದ ಸಂಗೀತ ನಿರ್ದೇಶನಕ್ಕೆ ಬಾಲಮುರಳಿ ಕೃಷ್ಣ ಅವರಿಗೆ ಶ್ರೇಷ್ಠ ಸಂಗೀತ ನಿರ್ದೇಶಕ ಎನ್ನುವ ರಾಷ್ಟ್ರ ಪ್ರಶಸ್ತಿ ಸಿಗುತ್ತೆ. ಅಯ್ಯರ್ ಅವರ ಮುಂದಿನ ಎಲ್ಲ ಚಿತ್ರಗಳಿಗೂ ಬಾಲಮುರಳಿ ಕೃಷ್ಣ ಅವರೇ ಸಂಗೀತ ನಿರ್ದೇಶನವನ್ನು ಮಾಡಿದ್ದಾರೆ. ಆಚಾರ್ಯ ತ್ರಯರ ಬಗ್ಗೆ ಸಿನಿಮಾ ಮಾಡಿರೋದು ಅಯ್ಯರ್ ಅವರ ಒಂದು ಅದ್ಭುತವಾದ ಹೆಗ್ಗಳಿಕೆ. ಯಾಕೆಂದರೆ ಭಾರತದಲ್ಲಿ ಸಂಸ್ಕೃತ ಭಾಷೆಯಲ್ಲಿ ಯಾವುದೇ ಒಂದು ಚಿತ್ರ ನಿರ್ಮಾಣ ಆಗಿರಲಿಲ್ಲ, ಬಹುಶಃ ವಿಶ್ವದಲ್ಲೇ ಆಗಿರಲಿಲ್ಲ. ಆ ಒಂದು ದೃಷ್ಟಿಯಿಂದ ವಿಶ್ವದ ಒಂದು ಅತ್ಯಂತ ಪುರಾತನವಾದ ಭಾಷೆಯಲ್ಲಿ ಮೊದಲ ಬಾರಿಗೆ ಸಿನಿಮಾ ನಿರ್ದೇಶನ ಮಾಡಿ ಅದನ್ನು ಗೆಲ್ಲಿಸಿ ಅದಕ್ಕೆ ಪ್ರಶಸ್ತಿಯನ್ನು ಪಡೆದದ್ದು ಅಯ್ಯರ್ ಅವರ ಹೆಗ್ಗಳಿಕೆ. ಮಧ್ವಾಚಾರ್ಯ ಚಿತ್ರದ ನಂತರ ಅಯ್ಯರ್ ಅವರು ರಾಮಾನುಜಾಚಾರ್ಯ ಚಿತ್ರವನ್ನು ತಮಿಳಿನಲ್ಲಿ ನಿರ್ಮಾಣ ಮಾಡ್ತಾರೆ. ಆ ಆಚಾರ್ಯತ್ರಯರು ಯಾವ ಯಾವ ಭಾಷೆಯಲ್ಲಿ ತಮ್ಮ ಸಾಧನೆಗಳನ್ನು ಮಾಡಿದಾರೋ, ತಮ್ಮ ಕೆಲಸವನ್ನು ಮಾಡಿದಾರೋ ಅದೇ ಭಾಷೆಗಳಲ್ಲಿ ಚಿತ್ರಗಳನ್ನು ನಿರ್ಮಾಣ ಮಾಡುವ ಮೂಲಕ ಮುಂದಿನ ಪೀಳಿಗೆಗೆ ಈ ಮೂರು ಜನ ಆಚಾರ್ಯತ್ರಯರ ಬಗ್ಗೆ ಅದ್ಭುತವಾದ ಒಂದು ಮಾಹಿತಿಯನ್ನು ದೃಶ್ಯ ರೂಪದಲ್ಲಿ ಅಯ್ಯರ್ ಅವರು ಕಟ್ಟಿಕೊಟ್ಟಿದ್ದಾರೆ. ಇದಾದ ನಂತರ ಅವರು ಭಗವದ್ಗೀತೆ ಹಾಗೂ ವಿವೇಕಾನಂದ ಚಿತ್ರಗಳನ್ನು ನಿರ್ಮಾಣ ಮಾಡ್ತಾರೆ. ಈ ಮಧ್ಯದಲ್ಲಿ ಶಂಕರಾಚಾರ್ಯ ಚಿತ್ರದ ಒಂದು ಯಶಸ್ಸನ್ನು ಕಂಡು ಉತ್ತರ ಭಾರತದ ಒಬ್ಬ ನಿರ್ಮಾಪಕರು ನನಗೆ ಸಂಸ್ಕೃತದಲ್ಲಿ ಒಂದು ಚಿತ್ರ ಮಾಡಿಕೊಡಿ, ಎಲ್ಲ ಜವಾಬ್ದಾರಿಯೂ ನಿಮ್ಮದೇ ಅಂತ ಮುಂದೆ ಬರ್ತಾರೆ. ಜೊತೆಗೆ ಒಬ್ಬ ಹಾಲಿವುಡ್ ನಿರ್ದೇಶಕರು ಡ್ಯಾನ್ ಇಂಗ್ ಅಂತ, ಅವರು ಯೋಗ ಪರಂಪರೆಯ ಬಗ್ಗೆ ಒಂದು ಚಿತ್ರ ಮಾಡಬೇಕು ಅಂತ ಅಯ್ಯರ್ ಅವರನ್ನು ಸಂಪರ್ಕ ಮಾಡ್ತಾರೆ. ಆದರೆ ಮುಂದೆ ಕಾಲಾನಂತರದಲ್ಲಿ ಈ ಎರಡೂ ಯೋಜನೆಗಳು ಕಾರ್ಯರೂಪಕ್ಕೆ ಬರಲಿಲ್ಲ. ಆದರೆ ಅದರ ಹೊರತಾಗಿ ಕೂಡ ಅಯ್ಯರವರು ಸಾಕಷ್ಟು ಚಿತ್ರಗಳನ್ನು ಮಾಡಿದ್ರು, ತಮ್ಮ ಒಂದು ಛಾಪನ್ನು ಮೂಡಿಸ್ತಾರೆ. ಅಯ್ಯರವರ ಶಿಷ್ಯ ಪರಂಪರೆ ಬಹಳ ದೊಡ್ಡದು. ಅನೇಕರು ಅವರ ಜೊತೆಯಲ್ಲಿ ಕೆಲಸ ಮಾಡಿದ್ದಾರೆ. ವಿನಯ ಪ್ರಸಾದ್ ಅವರ ಪತಿ we are K Prasad ಅವರು ಅವರು ಅಯ್ಯರ್ ಅವರ ಜೊತೆಯಲ್ಲಿ ತುಂಬ ಕೆಲಸ ಮಾಡಿರುವಂಥ ಒಬ್ಬ ನಿರ್ದೇಶಕರು. ಬಹಳ ಚಿಕ್ಕ ವಯಸ್ಸಿನಲ್ಲಿಯೇ ಕಣ್ಮರೆಯಾಗಿ ಹೋದವರು ಅವರು. ಅಯ್ಯರ್ ಅವರು ಹಾಗೂ ಲೇಖಕ ಎಸ್ ದಿವಾಕರ್ ಅವರು ಮೂರು ಜನರು ಸೇರಿ ಒಂದೇ ತಾಂತ್ರಿಕ ತಂಡವನ್ನು ಇಟ್ಕೊಂಡು ಮೂರು ಚಿತ್ರಗಳನ್ನು ನಿರ್ಮಾಣ ಮಾಡೋದು, ಈ ಮೂರು ಜನ ನಿರ್ದೇಶನ ಮಾಡೋದು ಅಂತ ಒಂದು ತೀರ್ಮಾನವನ್ನು ಮಾಡ್ತಾರೆ. ಅದಕ್ಕಾಗಿ ಬ್ಯಾಂಕಿನಿಂದ ಸಾಲವನ್ನು ತಗೋತಾರೆ. ಅಯ್ಯರ್ ಅವರು ನಾಳೆಗಳನ್ನು ಮಾಡುವವರು ಎನ್ನುವ ಒಂದು ಚಿತ್ರವನ್ನು ನಿರ್ಮಾಣ ಮಾಡಿ ಬಿಡುಗಡೆ ಮಾಡ್ತಾರೆ. We are K Prasad ಅವರು ಪ್ರೇಮ ಕಾಮ ಎನ್ನುವ ಚಿತ್ರವನ್ನು ನಿರ್ದೇಶನ ಮಾಡ್ತಾರೆ. ಆದರೆ ಎಸ್ ದಿವಾಕರ್ ಅವರು ಇತಿಹಾಸ ಎನ್ನುವ ಚಿತ್ರವನ್ನು ನಿರ್ದೇಶನ ಮಾಡೋದಕ್ಕೆ ಕೈ ಹಾಕಿದರೂ ಸಹ ಅದು ಅರ್ಧಕ್ಕೆ ನಿಂತು ಹೋಗುತ್ತೆ. ಬ್ಯಾಂಕಿನ ಸಾಲಕ್ಕಾಗಿ ದಿವಾಕರ್ ಅವರಿಗೆ ಸುಮತೀಂದ್ರ ನಾಡಿಗ್ ಹಾಗೂ ಗೋಪಾಲಕೃಷ್ಣ ಅಡಿಗರು ಶ್ಯೂರಿಟಿಯನ್ನು ಹಾಕಿರ್ತಾರೆ. ಚಿತ್ರ ನಿಂತು ಹೋಗಿದ್ದರಿಂದಾಗಿ ಆ ಇಬ್ಬರು ಹಿರಿಯ ಸಾಹಿತಿಗಳು ಸಂಕಷ್ಟಕ್ಕೆ ಸಿಕ್ಕಿ ಹಾಕಿಕೊಳ್ಬೇಕಾಯಿತು. ಇದೆಲ್ಲವೂ ಇತಿಹಾಸ. ಅಂದರೆ ಅಯ್ಯರ್ ಅವರ ಚಿತ್ರ ಜೀವನದಲ್ಲಿ ಅವರ ಸಾಧನೆಗಳ ರೀತಿಯಲ್ಲಿಯೇ ಸಾಕಷ್ಟು ವಿವಾದಗಳು ಕೂಡ ಥಳುಕು ಹಾಕಿಕೊಂಡಿರೋದನ್ನು ನಾವು ಇದುವರೆಗಿನ ಸಂಚಿಕೆಗಳಲ್ಲಿ ಹೇಳಿದ್ದೀವಿ. ಆದರೆ ಒಂದು ಕ್ಷೇತ್ರದಲ್ಲಿ ಕೆಲಸ ಮಾಡುವಾಗ ಬೇರೆ ಬೇರೆ ಕಾರಣಗಳಿಗೆ ವಿವಾದಗಳು ಹುಟ್ಟುಕೊಳ್ಳೋದು ಸಹಜ. ಆದರೆ ಅವುಗಳನ್ನು ಮರೆತು ಮುಂದೆ ಸಾಗೋದಿದೆಯಲ್ಲ, ಅದು ಮುಖ್ಯವಾಗುತ್ತೆ. ಜೊತೆಗೆ ಕೊನೆಯಲ್ಲಿ ಆ ವ್ಯಕ್ತಿ ಏನು ಸಾಧನೆ ಮಾಡಿದ್ದಾರೆ ಅನ್ನೋದು ಮುಖ್ಯವಾಗುತ್ತೆ. ಆ ದೃಷ್ಟಿಯಿಂದ ನೋಡಿದಾಗ ಅಯ್ಯರವರು ಖಂಡಿತವಾಗಿಯೂ ಕನ್ನಡದಲ್ಲಿ ನ ಭೂತೋ ನ ಭವಿಷ್ಯತಿ ಎನ್ನುವ ರೀತಿಯಲ್ಲಿ ಒಬ್ಬ ಏಕಮೇವಾದ್ವಿತೀಯ ಅಂತಾರಲ್ಲ, ಆ ರೀತಿಯ ವ್ಯಕ್ತಿಯಾಗಿ ಕಾಣಿಸ್ಕೊಳ್ತಾರೆ. ಕನ್ನಡದ ಕಪ್ಪು ಬಿಳುಪು ಯುಗದಲ್ಲಿ ಆಗ ತೆರೆಗೆ ಬರ್ತಾ ಇದ್ದಂಥ ಸಾಂಪ್ರದಾಯಿಕವಾದ ಸಾಮಾಜಿಕ, ಐತಿಹಾಸಿಕ, ಪೌರಾಣಿಕ ಚಿತ್ರಗಳ ಚೌಕಟ್ಟಿನಲ್ಲಿಯೇ ತಮ್ಮನ್ನು ಗುರುತಿಸಿಕೊಂಡಿದ್ದಂಥ ಅಯ್ಯರವರು ಹೊಸ ಹಾದಿಯನ್ನು ತುಳಿದು ಅಲ್ಲಿ ಕೂಡ ತಮ್ಮದೇ ಒಂದು ಹೆಜ್ಜೆ ಗುರುತುಗಳನ್ನು ಮೂಡಿಸಿರೋದು ಸಿನಿಮಾ ಆಸಕ್ತರಿಗೆ ಅಧ್ಯಯನ ಯೋಗ್ಯವಾದಂಥ ಒಂದು ವಿಚಾರ. ಇದಕ್ಕೆ ಕಾರಣವಾಗಿದ್ದು ಅವರ ನಿರಂತರ ಅಧ್ಯಯನಶೀಲತೆ. ನೋಡಿ, ಅಯ್ಯರ್ ಅವರು Raj Kumar ಅವರ ರೀತಿಯಲ್ಲಿಯೇ ನಾನೊಬ್ಬ ವಿದ್ಯಾರ್ಥಿ, ಕೊನೆಯವರೆಗೂ ಕಲಿತಾ ಇರ್ತೀನಿ. ನನಗೆ ಯಾವುದೇ ಅರ್ಥವಾಗದ ವಿಚಾರ, ಹೊಸ ವಿಚಾರಗಳಿದ್ದರೆ ಕಲಿಯುವಾಗ ನಾನು ವಿದ್ಯಾರ್ಥಿ ಆಗ್ತೀನಿ ಅಂತ ಹೇಳ್ತಾ ಇದ್ರು. ರಾಜ್ಕುಮಾರ್ ಅವರು ಆ ಮಾತನ್ನು ಕೊನೆಯವರೆಗೂ ಹೇಳ್ತಾ ಇದ್ರು. ಅವರ ಒಡನಾಡಿಯಾದ ಅಯ್ಯರ್ ಅವರು ಕೂಡ ಹೇಳ್ತಾ ಇದ್ರು. ಇದಕ್ಕೆ ಸಾಕ್ಷಿಯಾಗಿ ಅವರು ಆದಿಶಂಕರಾಚಾರ್ಯ ಚಿತ್ರವನ್ನು ಮಾಡೋದಕ್ಕೆ ಮೊದಲು ವಿದ್ವಾನ್ ರಂಗನಾಥ ಶರ್ಮಾ ಹಾಗೂ ಬನ್ನಂಜೆ ಗೋವಿಂದಾಚಾರ್ಯರನ್ನು ಗುರುಗಳಾಗಿ ಸ್ವೀಕರಿಸಿದ್ದನ್ನು ನಾನು ಆಗಲೇ ಹೇಳಿದ್ದೀನಿ. ವಿದ್ವಾನ್ ರಂಗನಾಥ್ ಶರ್ಮಾ ಅವರು ಗಿರಿನಗರದಲ್ಲಿ ವಾಸವಾಗಿದ್ದರು. ನಮ್ಮ ತಂದೆಯವರ ಸ್ನೇಹಿತರು. ನಮ್ಮ ತಂದೆ ಹರಿಹರಪುರ ಬಿ ಸುಬ್ರಹ್ಮಣ್ಯಂ ಅವರು ವಾಸಿಷ್ಠ ವೈಭವಂ ಎನ್ನುವ ಒಂದು ಕೃತಿಯನ್ನು ರಚನೆ ಮಾಡಿದಾಗ ಅದಕ್ಕೆ ಮುನ್ನುಡಿಯನ್ನು ಬರೆದುಕೊಡುವಂತೆ ವಿದ್ವಾನ್ ರಂಗನಾಥ ಶರ್ಮರಲ್ಲಿ ಕೇಳ್ಕೊಳ್ತಾರೆ. ಅದಕ್ಕಾಗಿ ನಾನು ನಮ್ಮ ತಂದೆಯವರ ಜೊತೆಯಲ್ಲಿ ಎರಡು ಮೂರು ಬಾರಿ ಅವರನ್ನು ಅವರ ಮನೆಯಲ್ಲಿ ಭೇಟಿ ಮಾಡಿದ್ದುಂಟು, ಗಂಟೆಗಟ್ಟಲೆ ಮಾತಾಡಿದ್ದುಂಟು. ಆ ಮಾತಿನ ಮಧ್ಯದಲ್ಲಿ ಅವರು ಅಯ್ಯರ್ ಅವರ ವಿಚಾರವು ಸಾಂದರ್ಭಿಕವಾಗಿ ಬಂದಾಗ ಅವರ ಕಲಿಕೆಯ ಒಂದು ಆಸಕ್ತಿಯ ಬಗ್ಗೆ ತುಂಬು ಹೃದಯದಿಂದ ಮಾತನಾಡಿದ್ದನ್ನು ನಾನು ಕೇಳಿಸ್ಕೊಂಡಿದ್ದೀನಿ. ಈ ರೀತಿ ಹೊಸ ಆಲೋಚನೆಗಳು ಅಯ್ಯರ್ ಅವರಲ್ಲಿ ಬರೋದಕ್ಕೆ ಕಾರಣವಾಗಿದ್ದು, ಒಂದು ಅವರ ಕಲಿಕೆಯ ಒಂದು ದಾಹ, ಜೊತೆಗೆ ಚಲನಚಿತ್ರ ಮಾಧ್ಯಮದ ಹೊಸ ಹೊಸ ಸಾಧ್ಯತೆಗಳನ್ನು ಅವರು ಅನ್ವೇಷಣೆ ಮಾಡ್ತಾನೇ ಇದ್ದರು. ಅದಕ್ಕಾಗಿ ಅವರು ಸುಚಿತ್ರ ಫಿಲ್ಮ್ ಸೊಸೈಟಿಯ ಸದಸ್ಯರಾಗಿದ್ದರು. ಬೇರೆ ಬೇರೆ ಫಿಲಮ್ ಸೊಸೈಟಿಗಳು ಆಗ ಸಕ್ರಿಯವಾಗಿ ಕೆಲಸ ಮಾಡ್ತಾಯಿದ್ವು. ಅಲ್ಲಿ ದೇಶ ವಿದೇಶಗಳ ಚಿತ್ರಗಳನ್ನು ನೋಡೋದಕ್ಕೆ ಲಭ್ಯವಾಗ್ತಾ ಇದ್ವು. ಇವತ್ತಿನ ಹಾಗೆ ಮೊಬೈಲ್ನಲ್ಲಾಗಲಿ ಇಂಟರ್ನೆಟ್ ಆಗಲಿ ಇಲ್ಲದೇ ಇದ್ದಿದ್ದರಿಂದ ನಿಮಗೆ ಬೇರೆ ಭಾಷೆಯ ಹೊರದೇಶದ ಚಿತ್ರಗಳನ್ನು ನೋಡೋದು ಅಸಾಧ್ಯವಾಗಿತ್ತು. ಅದು ಸಾಧ್ಯವಾಗ್ತಾ ಇದ್ದಿದ್ದು ಈ ಚಿತ್ರ ಸಮಾಜ ಚಳುವಳಿಯಲ್ಲಿ ಮಾತ್ರ. ಆದಿಶಂಕರಾಚಾರ್ಯ ಚಿತ್ರದಲ್ಲಿ ಮೃತ್ಯುವನ್ನು ಒಂದು ಪಾತ್ರವಾಗಿ ಅವರು ತೋರಿಸಿದ್ದಾರೆ. ಈ ಒಂದು ತಂತ್ರವನ್ನು ಅವರು ತೆಗೆದುಕೊಂಡಿರೋದು ಒಬ್ಬ ವಿಶ್ವವಿಖ್ಯಾತ ಸ್ವೀಡಿಷ್ ನಿರ್ದೇಶಕ ಇಂಗ್ಮಾರ್ ಬರ್ಗ್ಮನ್ ಅವರ ಸೆವೆಂತ್ ಸೀಲ್ ಎನ್ನುವ ಒಂದು ಚಿತ್ರದಿಂದ. ಆ ಚಿತ್ರದಲ್ಲಿ ಕೂಡ ಮೃತ್ಯು ಒಂದು ಪಾತ್ರವಾಗಿ ನಮಗೆ ಕಾಣಿಸ್ಕೊಳ್ಳುತ್ತೆ. ಆದರೆ ಆ ತಂತ್ರವನ್ನು ಮಾತ್ರ ಅಯ್ಯರ್ ಅವರು ಬಳಸ್ಕೊಂಡಿದ್ದಾರೆ. ಇಲ್ಲಿ ಶಂಕರಾಚಾರ್ಯ ಚಿತ್ರವನ್ನು ಮಾಡುವಾಗ ಆ ತಂತ್ರ ತುಂಬ ಸೂಕ್ತವಾಗಿ ಅದಕ್ಕೆ ಹೊಂದಿಕೆ ಆಗುತ್ತೆ ಅಂತ ಹೇಳಿ ಅಲ್ಲಿ ಅದನ್ನು ಬಳಸ್ಕೊಂಡಿದ್ದಾರೆ. ವಿಶ್ವದ ಬೇರೆ ಬೇರೆ ಶ್ರೇಷ್ಠ ನಿರ್ದೇಶಕರ ಶೈಲಿಯಲ್ಲಿ ಚಿತ್ರಗಳನ್ನು ಮಾಡಬೇಕು ಅಂತ ಅಯ್ಯರ್ ಅವರಿಗೆ ಬಹಳ ಆಸೆ ಇತ್ತು. ಅದಕ್ಕಾಗಿಯೇ ಅವರು ಹೊಸ ಹೊಸ ಪ್ರಯತ್ನಗಳನ್ನು ಮಾಡಿದ್ದು. ಕುದುರೆ ಮೊಟ್ಟೆ ಹಾಗೂ ವಾಲ್ ಪೋಸ್ಟರ್ ಚಿತ್ರಗಳೂ ಕೂಡ ಅಂಥದ್ದೇ ಪ್ರಯತ್ನಗಳು. ಆದರೆ ಆ ಚಿತ್ರಗಳು ಬಿಡುಗಡೆಯ ಭಾಗ್ಯವನ್ನು ಕಾಣಲಿಲ್ಲ. ಕುದುರೆ ಮೊಟ್ಟೆ ಚಿತ್ರವನ್ನು ನಾನು ಸುಚಿತ್ರ ಫಿಲ್ಮ್ ಸೊಸೈಟಿಯಲ್ಲಿ ನೋಡಿದ್ದೀನಿ. ಕಪ್ಪು ಬಿಳುಪಿನಲ್ಲಿ ತಯಾರಾದಂಥ ಒಂದು ಪ್ರಾಯೋಗಿಕ ಚಿತ್ರ. ಆದರೆ ವಾಲ್ಪೋಸ್ಟರ್ ಚಿತ್ರವನ್ನು ನೋಡೋದಕ್ಕೆ ಸಾಧ್ಯವಾಗಲಿಲ್ಲ. ನಾಳೆಗಳನ್ನು ಮಾಡುವವರು ಚಿತ್ರ ಥಿಯೇಟರ್ನಲ್ಲೇ ಬಿಡುಗಡೆಯಾಗಿದ್ದರಿಂದ ಅನೇಕರು ನೋಡಿದ್ದಾರೆ. ಹೀಗೆ ತಮ್ಮ ಚಿತ್ರಜೀವನದ ಉತ್ತರಾರ್ಧದಲ್ಲಿ ಅಯ್ಯರ್ ಅವರು ದೊಡ್ಡ ದೊಡ್ಡ ಸಾಹಸಗಳಿಗೆ ಕೈ ಹಾಕಿ ಕೆಲವು ಸಾಹಸಗಳನ್ನು ಯಶಸ್ವಿಯಾಗಿ ಮುಗಿಸ್ತಾರೆ, ಕೆಲವದರಲ್ಲಿ ಕೈ ಕೂಡ ಸುಟ್ಕೋತಾರೆ. ಈ ಚಿತ್ರಗಳಲ್ಲದೆ ದೂರದರ್ಶನಕ್ಕಾಗಿ ಕೆ ವಿ ಅಯ್ಯರ್ ಅವರ ಶಾಂತಲ ಹಾಗೂ ಕಾದಂಬರಿ ಚಿತ್ರಗಳನ್ನು ಅಯ್ಯರ್ ಅವರು ನಿರ್ಮಾಣ ಮಾಡಿದ್ದಾರೆ. ರಾಮಾಯಣ ಚಿತ್ರವನ್ನು ದೊಡ್ಡ ರೀತಿಯಲ್ಲಿ ಮಾಡಬೇಕು ಅನ್ನೋದು ಅವರ ಕನಸಾಗಿತ್ತು.
ಅದಕ್ಕಾಗಿ ಅವರು ಏನೆಲ್ಲ ಶ್ರಮವನ್ನು ಹಾಕಿದ್ರು ಅದೆಲ್ಲವನ್ನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ಇನ್ನು ಶಂಕರಾಚಾರ್ಯ ಚಿತ್ರದ ಸಂದರ್ಭದಲ್ಲಿ ಹಿಮಾಲಯದಲ್ಲಿ ಚಿತ್ರೀಕರಣವನ್ನು ಮಾಡುವಾಗ ಅವರಿಗೆ ಕಾಲಿಗೆ ಏಟು ಬಿದ್ದು ಸ್ವಲ್ಪ ದಿನ ನೀವು ವಿಶ್ರಾಂತಿ ತೆಗೆದುಕೊಳ್ಬೇಕು ಅಂತ ವೈದ್ಯರು ಹೇಳಿರ್ತಾರೆ. ಆದರೆ ಡ್ರೆಸ್ಸಿಂಗ್ ಮಾಡಿಸ್ಕೊಂಡು ನೇರವಾಗಿ ಅಯ್ಯರ್ ಅವರು ಮತ್ತೆ ಚಿತ್ರೀಕರಣಕ್ಕೆ ಬರ್ತಾರೆ. ಅವರಿಗೆ ಹಾಗೆ ಪೆಟ್ಟು ಬೀಳೋದಕ್ಕೆ ಕಾರಣ ಕೂಡ ಅವರು ಚಪ್ಪಲಿಯನ್ನು ಧರಿಸ್ತಾ ಇರಲಿಲ್ಲ. ಇದಕ್ಕೆ ಕೂಡ ಬೇರೆ ಬೇರೆ ರೀತಿಯ ಕಾರಣಗಳನ್ನು ಕೆಲವರು ಹೇಳೋದುಂಟು. ಅಂದರೆ ಕಥೆಗಳಿದೆ. ಅವರು ತಮ್ಮ ಭಾರದ್ವಾಜ ಆಶ್ರಮದಲ್ಲಿ ಹಲವಾರು ಬಾಗಿಲುಗಳಿತ್ತು, ಎಲ್ಲೋ ಚಪ್ಪಲಿಯನ್ನು ಬಿಟ್ಟು ಮರ್ತಿರ್ತಾ ಇದ್ರು. ಆ ಹೊ ಎಲ್ಲಿಗಾದರೂ ಹೊರಡುವಾಗ ಚಪ್ಪಲಿಯನ್ನು ಹುಡುಕೋಕೆ ಕಷ್ಟ ಆಗ್ತಿತ್ತು, ಅದರಿಂದ ಚಪ್ಪಲಿ ಧರಿಸೋದನ್ನೇ ಬಿಟ್ಟರು ಅಂತ ಹೇಳಿದ್ದು ಒಂದು ಕಥೆಯನ್ನು ನಾನು ಕೇಳಿದ್ದೀನಿ. ಆದರೆ ವಾಸ್ತವ ಸಂಗತಿ ಅಂದರೆ ಸಾವಿರದ ಒಂಬೈನೂರ ನಲವತ್ತೆಂಟನೇ ಇಸ್ವಿ ಜನವರಿ ಮೂವತ್ತನೇ ತಾರೀಕು ನಾಥೂರಾಮ್ ಗೋಡ್ಸೆಯ ಗುಂಡೇಟಿಗೆ ಗಾಂಧೀಜಿಯವರು ಬಲಿಯಾಗ್ತಾರೆ. ಇಡೀ ದೇಶ ದುಃಖತಪ್ತವಾಗಿರುತ್ತೆ. ಆ ಒಂದು ದುಃಖದ ಸಂದರ್ಭದಲ್ಲಿ, ಶೋಕಾಚರಣೆಯ ಸಂದರ್ಭದಲ್ಲಿ ಹದಿಮೂರನೇ ದಿನ ಹಾಸನದಲ್ಲಿ ಗುಬ್ಬಿ ಕಂಪನಿ ಕ್ಯಾಂಪ್ ಮಾಡಿರುತ್ತೆ. ಅಲ್ಲಿ ಅಯ್ಯರವರು ನಾಟಕದಲ್ಲಿ ತೊಡಗಿಕೊಂಡಿರ್ತಾರೆ. ಆ ಸಂದರ್ಭದಲ್ಲಿ ಅನೇಕರು ನಾಟಕ ತಂಡದವರು ಗಾಂಧೀಜಿಯವರ ಸ್ಮರಣಾರ್ಥ ಕೆಲವು ವ್ರತಗಳನ್ನು ಕೈಗೊಂಡಿರ್ತಾರೆ. ಅಯ್ಯರವರು ನಾನು ಇಂದಿನಿಂದ ಚಪ್ಪಲಿಯನ್ನು ಧರಿಸೋದಿಲ್ಲ ಅಂತ ಹೇಳಿ ಗಾಂಧೀಜಿಯವರಿಗೆ ಗೌರವಾರ್ಥವಾಗಿ ಚಪ್ಪಲಿಯನ್ನು ತ್ಯಜಿಸ್ತಾರೆ. ಅಂದಿನಿಂದ ಅವರು ಬರಿಗಾಲ ಅಯ್ಯರಾಗಿರ್ತಾರೆ. ಅದು ಮುಂದೆ ಅವರು ಸಾಯುವವರೆಗೂ ಹಾಗೆಯೇ ನಡ್ಕೊಂಡು ಬರುತ್ತೆ. ಆ ಒಂದು ಚಪ್ಪಲಿ ಧರಿಸದೇ ಇದ್ದಿದ್ದರಿಂದಾಗಿಯೇ ಅವರು ಹಿಮಾಲಯದಲ್ಲಿ ಚಿತ್ರೀಕರಣ ಮಾಡುವಾಗ ಈ ರೀತಿ ಕಾಲಿಗೆ ಪೆಟ್ಟು ಮಾಡ್ಕೋಬೇಕಾಗಿ ಬಂದಿದ್ದು. ಅಯ್ಯರ್ ಅವರನ್ನು ಕುರಿತಂತೆ ಮಾತಾಡುವಾಗ ಅವರ ಗೀತ ರಚನೆಯ ಬಗ್ಗೆ ಖಂಡಿತವಾಗಿಯೂ ಮಾತನಾಡಲೇಬೇಕು. ಅದ್ಭುತವಾದ ಗೀತೆಗಳನ್ನು ಕೊಟ್ಟಿದ್ದಾರೆ. ಆ ಗೀತೆಗಳ ಬಗ್ಗೆ ಹಾಗೂ ಅಂತಿಮವಾಗಿ ಅವರು ತೆರೆಗೆ ತರಬೇಕು ಅಂತ ಇದ್ದಂಥ ಒಂದು ಮಹತ್ವಾಕಾಂಕ್ಷೆಯ ಚಿತ್ರ ರಾಮಾಯಣದ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ನಮಸ್ಕಾರ.